Good morning, welcome back to my channel. So ನಾನಿವತ್ತು ಸ್ವಲ್ಪ ಬಾದಾಮಿ ಪೌಡ್ರನ್ನ ಮಾಡ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಬಾದಾಮಿ, ಗೋಡಂಬಿ, ಏಲಕ್ಕಿ, ಸಕ್ಕರೆನ ಹಾಕಿ ಪೌಡ್ರು ಮಾಡ್ಕೋತಾ ಇದ್ದೀನಿ. ಏನಂತ ಹೇಳಿದ್ರೆ ಫ್ರೆಂಡ್ಸ್, ನನಗೆ ಕೆಲವೊಂದು ಟೈಮು ಗಂಜಿ ಮಾಡಲಿಕ್ಕೆ ಟೈಮ್ ಆಗಲ್ಲ. ಆವಾಗ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ಈ ಒಂದು ಪೌಡ್ರನ್ನ ಹಾಲ್ಗೆ ಹಾಕಿ ಕುಡಿದ್ಬಿಟ್ರೆ ನನಗೊಂಥರ ಎನರ್ಜಿ ಥರ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಕೂಡ ಇದನ್ನು ಪೌಡ್ರು ಮಾಡಿ ಮನೆಯಲ್ಲಿ ಯಾವಾಗಲೂ ಇಟ್ಟಿರ್ತೀನಿ, ಎನಿ ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಂತ ಹೇಳಿ. ಸೊ ಇವಾಗ ಪೌಡ್ರು ರೆಡಿ ಆಯಿತು. ಇದನ್ನು ನಾನು ಒಂದು ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ.
ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್, ಶುಭೋದಯ. Welcome back to my channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಲ್ವಾ? ಸೊ ಬನ್ನಿ, ಇವತ್ತು ನಾನು ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ. ತಿಂಡಿ ಬಂದು ಹೆಸರುಬೇಳೆ ದೋಸೆ ಮಾಡಿದ್ದೆ. ಅದಕ್ಕೆ ಪಾಲಕ್ ಸೊಪ್ಪು ಮತ್ತು ಓಟ್ಸ್ ಎಲ್ಲ ಹಾಕಿ ನಾನು ದೋಸೆ ಮಾಡಿದ್ದೆ. ತುಂಬ ಹೆಲ್ತಿಯಾಗಿರುತ್ತೆ. ಮತ್ತು ಹೀರೆಕಾಯಿ ಬೇಳೆ ಬಸ್ಸಾಂಬಾರು ಮಾಡಿದ್ದೆ. ಅದು ರಾತ್ರಿ ಮಾಡಿದ್ದು, ಅದನ್ನೇ ಸ್ವಲ್ಪ ಈಗ ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ. ಇವಾಗ ಶಾಪಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೊರಟಿದ್ದೆ. ಇವಾಗ ಚಿಲ್ಲಿ ಪೌಡ್ರು ಮಾಡಬೇಕು, ಮತ್ತು ಆರ್ಡ್ರುಗಳಿದೆ, ಕಳಿಸ್ಬೇಕು. ಸೊ ಇಷ್ಟು ಕೆಲಸಗಳಿದೆ. ಅದಕ್ಕೆ ಇವತ್ತು ಏನು ಗೊತ್ತಾ, ಯಾವಾಗಲೂ ಅಡುಗೆ ಮನೇಲೇ ಇದ್ಕೊಂಡು ರೆಸಿಪೀಸು ಅದೇ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಚೇಂಜ್ ಇರಲಿ ಅಂತ. ನೀವು ಅಷ್ಟೇ ಯಾರಿಗಾದರೂ, ಏಕೆಂದರೆ ನಾನು ಆದಷ್ಟು ಶುಗರ್ ಇರೋರಿಗೆ ಮತ್ತು ವೆಯ್ಟ್ ಲಾಸ್ ಮಾಡೋರಿಗೆ ಇವ್ರಿಗೆ ಹೆಲ್ಪ್ ಆಗಲಿ ಅಂತೇಳಿ ನಾನು ರೆಸಿಪಿಗಳನ್ನ ನಾನು ವೀಡಿಯೋನಲ್ಲಿ ಹಾಕ್ತಾಯಿದ್ದೀನಿ. ಬಟ್ ನಿಮಗೆ ಇದು ಯಾರಿಗಾದ್ರೂ ಬೇಜಾರಾಗಿದ್ದರೆ ಅಥವಾ ಇಲ್ಲ ಚೈತ್ರ ನೀವು ಈ ರೀತಿ ಲಾಗ್ನ ಮಾಡಿ ಅಂತ ಹೇಳೋದಿದ್ದರೆ ಖಂಡಿತವಾಗ್ಲೂ ಪ್ಲೀಸ್ ಪ್ಲೀಸ್ ಹೇಳಿ. ನನಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ನೀವೇನು ಕಮೆಂಟ್ ಮಾಡಲಿಲ್ಲ ಅಂದರೆ ನಿಜ ಫ್ರೆಂಡ್ಸ್, ಅದು ವೀಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟೇ ಬರಲ್ಲ. ಪ್ಲೀಸ್ ಪ್ಲೀಸ್, ಇದು ನನ್ನ ರಿಕ್ವೆಸ್ಟು, ನೀವು ಕಮೆಂಟ್ ಮಾಡಿ ಆಯಿತಾ. ಇನ್ನೊಂದು ಏನಂತ ಹೇಳಿದ್ರೆ, ನೆಕ್ಸ್ಟು ನಾನು ಖಂಡಿತ ಈಗ ಟ್ರಾವೆಲ್ ಲಾಗು ಮತ್ತು ಶಾಪಿಂಗ್ ಲಾಗು ಮತ್ತು ಬ್ಯೂಟಿ ಟಿಪ್ಸು ಈ ರೀತಿಯಾದಂಥ ಲಾಗ್ನ ಮಾಡ್ತೀನಿ, ಹೊಸ ಹೊಸ ಪ್ರಯತ್ನನ ಮಾಡ್ತೀನಿ. ಇವಾಗ ನನಗೆ ಸ್ವಲ್ಪ ಸ್ಟಾರ್ಟಿಂಗ್ ಆಗಿರೋದ್ರಿಂದ ಓಪನ್ ಅಪ್ ಆಗಿ ಲಾಗ್ ಮಾಡಲಿಕ್ಕೆ ಸ್ವಲ್ಪ ಇನ್ನೂ ಸ್ವಲ್ಪ ಟೈಮ್ ತಗೋತಾ ಇದೆ ಅಷ್ಟೇ. ಈಗ ಬೆಳಗ್ಗೆಯಿಂದನೇ ಅನ್ಕೊತೀನಿ ಲಾಗ್ ಮಾಡೋಣ, ವೀಡಿಯೋ ಮಾಡೋಣ ಅಂತೇಳಿ. ನಿಮಗೆ ಗೊತ್ತಿರುತ್ತೆ, ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರಂತೂ ಏನೂ ವೀಡಿಯೋ ಮಾಡೋಕ್ಕೆ ಆಗಲ್ಲ, ಅವ್ರು ಕಳಿಸೋದೇ ಆಗಿಬಿಡುತ್ತೆ ಬಾಕ್ಸು. ಆಮೇಲೆ ಅವರು ತಿಂಡಿ ತಿನ್ನಲ್ಲ, ಅಮ್ಮ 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 ಅಂತ ಹೇಳ್ತಾನೆ ಇರ್ತಾರೆ. ಸೊ ಎಲ್ಲರ ಮನೇಲೂ ಈಗೋ ಏನೋ ಗೊತ್ತಿಲ್ಲ, ನಮ್ಮ ಮನೇಲಂತೂ ಸ್ವಲ್ಪ ಜಾಸ್ತಿನೇ ಅಂತ ಹೇಳ್ಬೋದು. ಸೊ ಬನ್ನಿ, ಇವಾಗ ನೆಕ್ಸ್ಟು ನಾನು ಇವತ್ತಿನ ಒಂದು ದಿನಚರಿ ಹೇಗಿರುತ್ತೆ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ.
ಇವಾಗ ನಾನು ಹೊರಗಡೆ ಹೋಗ್ಬಿಟ್ಟು ತರಕಾರಿಗಳನ್ನ ತೊಗೊಂಡು ಬಂದೆ. ಇಲ್ಲಿ 9 ಗಂಟೆ ಹಂಗೆ ಹೋದರೆ ತುಂಬ ಚೆನ್ನಾಗಿ ಫ್ರೆಶ್ ಆಗಿ ಸಿಗುತ್ತೆ. ಅದಕ್ಕೋಸ್ಕರ ಇವಾಗ ಮೂಲಂಗಿ, ಬೆಂಡೆಕಾಯಿ, ಕ್ಯಾರೆಟು, ಹಾಗಲಕಾಯಿ ಮತ್ತು ನುಗ್ಗೆ ಸೊಪ್ಪು, ಪಪ್ಪಾಯ ಎಲ್ಲ ಕೂಡ ತೊಗೊಂಡ್ಬಂದಿದ್ದೀನಿ. ನಾಳೆಗೆ ಏನೇನು ಬೇಕೋ ಅದನ್ನೆಲ್ಲ ನಾನು ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ಇನ್ನು ನಾಳೆಗೆ ಏನು ಬೇಕು ಮತ್ತು ಏನು ತಿಂಡಿ ಊಟ ಮಾಡ್ತೀನಿ ಅದನ್ನು ಇವಾಗಲೇ ಪ್ಲ್ಯಾನ್ ಮಾಡಿ ಅದಕ್ಕೆ ಏನೇನು ಬೇಕೋ ತರಕಾರಿ ಸೊಪ್ಪುಗಳನ್ನ ತಂದು ಇಟ್ಕೊಂಡ್ಬಿಡ್ತೀನಿ. ಇದರಿಂದ ನನಗೆ ಬೆಳಗ್ಗೆ ಎದ್ದು ಆರಾಮಾಗಿ ನಾನು ಮಾಡಿಬಿಡ್ಬೋದು, ಯಾವುದೇ ರೀತಿ ಗಡಿ ಬಿಡಿ ಇರಲ್ಲ ಅಂತೇಳಿ ಯಾವಾಗಲೂ ನಾನು ಪ್ಲ್ಯಾನ್ ಮಾಡಿಬಿಟ್ಟು ತಂದು ಇಟ್ಕೊಂಡ್ಬಿಡ್ತೀನಿ. ಇದರಿಂದ ತುಂಬ ಟೈಮ್ ಕೂಡ ಸೇವ್ ಆಗುತ್ತಲ್ವ. ಸೊ ಹಾಗಾಗಿ ಇದು ಬೆಂಡೆಕಾಯಿ ಅಂತೂ ತುಂಬಾ ಚೆನ್ನಾಗಿತ್ತು, ಫ್ರೆಶ್ಶಾಗಿ ಒಳ್ಳೆ ನೋಡಿದ ತಕ್ಷಣ ನನಗೆ ಇಷ್ಟ ಆಗಿಬಿಡ್ತು. ನಾನು ನಾರ್ಮಲಾಗಿ ಬೆಂಡೆಕಾಯಿ ತುಂಬಾ ಮಾಡ್ತಾ ಇರ್ತೀನಿ, ಮಕ್ಳಿಗೆ ತುಂಬ ಒಳ್ಳೆಯದು ಅಂತ. ಇವಾಗ ಅದನ್ನೆಲ್ಲ ಒಂದು ಕಡೆ ಎತ್ತಿಟ್ಬಿಟ್ಟು ಅಂಗಡಿಗೆ ಹೋಗೋಣ ಅಂತೇಳಿ ತರಕಾರಿಗಳೆಲ್ಲ ತೆಗೆದಿಡ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಕೂಡ ತೊಗೊಂಡು ಬಂದಿದ್ದೀನಿ. ನೋಡೋಣ, ಮೂಲಂಗಿ ಸಾಂಬಾರು ಮಾಡೋದು ಅಥವಾ ನುಗ್ಗೆ ಸೊಪ್ಪು ಸಾಂಬಾರು ಮಾಡೋದು ಅಂತ. ಅದು ಸಾಂಬಾರು ಮಾಡಲಿಲ್ಲ ಅಂದರೂ ಕೂಡ ನಾನು ಚಟ್ನಿ ಪೌಡ್ರು ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅದನ್ನು 15-20 ದಿನ ಆದರೂ ಕೂಡ ಉಪಯೋಗಿಸ್ಬೋದು. ನಾನು ನೆಕ್ಸ್ಟು ಲಾಗಲ್ಲಿ ನಾನು ಅದನ್ನು ರೆಸಿಪಿನ ಶೇರ್ ಮಾಡ್ತೀನಿ ನಿಮಗೆ ಯಾವುದಾದ್ರೂ ಒಂದು ಲಾಗಲ್ಲಿ. ಸೊ ತುಂಬ ಚೆನ್ನಾಗಿತ್ತು ನುಗ್ಗೆ ಸೊಪ್ಪು ಕೂಡ. ಇದು ತುಂಬಾ ಒಳ್ಳೆಯದಲ್ವ ಹೆಲ್ತ್ಗೆ, ಹಾಗಾಗಿ ಇದನ್ನು ಕೂಡ ತುಂಬ ಉಪಯೋಗಿಸಿ ಫ್ರೆಂಡ್ಸ್ ನೀವು. ಸೊ ಫ್ರೆಂಡ್ಸ್, ಇವಾಗ ಅಂಗಡಿಗೆ ಬಂದು ಸ್ವಲ್ಪ ಪ್ಯಾಕಿಂಗ್ ಮಾಡೋದಿತ್ತು. ಪ್ಯಾಕಿಂಗ್ ಮಾಡಿ ಇಟ್ಬಿಟ್ಟು ಚಿಲ್ಲಿ ಪೌಡ್ರು ಮಾಡೋಣ ಅಂಥೇಳಿ ನಾನು ಧನಿಯಾ ಪೌಡ್ರನ್ನ ಪ್ಯಾಕ್ ಮಾಡ್ತಾಯಿದ್ದೀನಿ. ಇವತ್ತು ಹೆಲ್ಪರ್ ಕೂಡ ಯಾರೂ ಇಲ್ಲ, ಹಾಗಾಗಿ ಇವತ್ತು ಸ್ವಲ್ಪ ಕೆಲಸ ಜಾಸ್ತಿನೇ ಇದೆ ನನಗೆ. ಧನಿಯಾ ಪೌಡರ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಫ್ಲೇವರು. ಮನೆಗೆ ಬಂದೆ. ಮಕ್ಕಳು ಓದ್ಕೋತಾ ಇದ್ರು, ಏನೋ ಓದ್ಕೊಂಡು ಮಾತಾಡ್ಕೋತಾ ಇದ್ರು. ಅವ್ರು ಯಾವಾಗಲೂ ಅಷ್ಟೇ ಫ್ರೆಂಡ್ಸ್ ನಗ್ತಾ ಇರ್ತಾರೆ, ಮಾತಾಡ್ತಿರ್ತಾರೆ, ಏನಿದ್ರು ಒಬ್ರಿಗೊಬ್ರು ಶೇರ್ ಮಾಡ್ಕೋತಾ ಇರ್ತಾರೆ. ತುಂಬ ಒಂಥರ ಫ್ರೆಂಡ್ಸ್ ಥರನೇ ಇರ್ತಾರೆ. ಅದು ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಯಾವಾಗಲೂ ಜಗಳ ಆಡೋದು ಆ ಥರ ಎಲ್ಲ ಮಾಡಲ್ಲ, ನಂಗೆ ಅದು ಆಗೋದು ಇಲ್ಲ. ಸೊ ಅವರು ತುಂಬ ಒಂಥರ ಯಾವಾಗಲೂ ಫ್ರೆಂಡ್ಸ್ ಥರ ಇರ್ತಾರೆ ಫ್ರೆಂಡ್ಸ್. ಇವಾಗ ಏನಂದರೆ ದೇವ್ರ ದೀಪ ಕೂಡ ಹಚ್ಚಿಲ್ಲ, ಹೂವು ತೆಗೆದು ದೀಪ ಹಚ್ಚಬೇಕು. ಹಸ್ಬೆಂಡ್ ಕೂಡ ಏನೋ ಅವರು ಕೆಲಸ ಮಾಡ್ಕೊತಾ ಇದ್ರು. ನಿನ್ನೆ ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವತ್ತು ಶುಕ್ರವಾರ ಬೆಳಗ್ಗೆ ನಾನು ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಪಲ್ಯಗಳನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗಲಕಾಯಿ ಪಲ್ಯ ಮತ್ತು ಬೆಂಡೆಕಾಯಿ ಪಲ್ಯನ ಮಾಡ್ಕೊತಾ ಇದ್ದೀನಿ. ಇದ್ರ ಒಟ್ಟಿಗೆ ನಾನು ಜೋಳದ ರೊಟ್ಟಿ ಮಾಡೋಣ ಅಂತೇಳಿ ಈ ಕಡೆ ಬಂದು ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ಟೊಮೆಟೊ ಬೇಳೆ ಮತ್ತು ಟೊಮೆಟೊನ ಕೂಗಿಸ್ಕೊಂಡಿದ್ದೀನಿ, ಮೂಲಂಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಾಂಬಾರು ಮಾಡಿಟ್ಬಿಡೋಣ ಅಂತ ಹೇಳಿ. ಎಲ್ಲ ಮುಗಿಸಿ, ಪೂಜೆ ಎಲ್ಲ ಮುಗಿಸಿ ಇವಾಗ ಸ್ಕೂಲ್ಗೆ ಹೋಗ್ತಾ ಇದ್ದೀವಿ. ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇತ್ತು. ಸೊ ಹಾಗಾಗಿ ನಾವು ಟೂ ವೀಲರಲ್ಲೇ ಹೋಗ್ತಾ ಇದ್ದೀವಿ. ಏನೋ ಗೊತ್ತಿಲ್ಲ, ಮಕ್ಕಳು ಇವತ್ತು ತುಂಬಾ ಹಠ ಮಾಡಿದ್ರು ಟೂ ವೀಲರಲ್ಲಿ ಹೋಗೋಣ ಅಂತೇಳಿ. ಸೊ ಅದಕ್ಕೆ ಇವಾಗ ಟೂ ವೀಲರಲ್ಲಿ ಹೋಗ್ತಾ ಇದ್ದೀವಿ.
ಬಂದು ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗ್ತಾ ಇದ್ದೀವಿ JP ನಗರದಲ್ಲಿ. ಕೆಲಸ ಎಲ್ಲ ಮುಗಿಸ್ಕೊಂಡು ಊಟ ಮಾಡೋಕ್ಕೆ ಆಗಿರಲಿಲ್ಲ, ಅದಕ್ಕೆ ಇವಾಗ ಸ್ವಲ್ಪ ಬಿಸಿ ಬಿಸಿ ಕಾಫಿ ಕುಡಿಯೋಣ, ಸ್ನ್ಯಾಕ್ಸ್ ತಿನ್ನೋಣ ಅಂತೇಳಿ ಬಂದಿದ್ದೀವಿ.
ಓಕೆ ಫ್ರೆಂಡ್ಸ್, ಮನೆಗೆ ಬಂದ್ವಿ. ತುಂಬ ಲೇಟ್ ಆಗಿಬಿಟ್ಟಿತ್ತು. ಮನೆಗೆ ಬರೋವರೆಗೆ 8, 8:30 ಆಗಿಬಿಡ್ತು. ಊಟ ಕೂಡ ಎಲ್ಲ ಆಯಿತು. ಏನಂತ ಹೇಳಿದ್ರೆ ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು, ಜೊತೆಗೆ ಸ್ವಲ್ಪ ಬಿಸ್ನೆಸ್ದು ವೆಬ್ಸೈಟ್ ಡಿಸೈನ್ಸು ಮತ್ತು ಪ್ಯಾಕಿಂಗ್ದು ಇನ್ನೂ ಸ್ವಲ್ಪ ಎಲ್ಲ ಏನೇನೋ ಕೆಲಸಗಳು ಬಾಕಿ ಇತ್ತು. ಸೊ ಮುಗಿಸ್ಕೊಂಡು ಬಂದ್ವಿ. ಇವತ್ತು ತುಂಬಾ ಕೆಲಸಗಳು ಹೊರಗಡೆನೇ ಆಗಿಬಿಡ್ತು. ಸೊ ಏನಂದರೆ ಸ್ವಲ್ಪ ಮನೆಗೆ ಈರುಳ್ಳಿ, ಟೊಮೆಟೊ ಎಲ್ಲ ತರಬೇಕಿತ್ತು, ಅದನ್ನು ತೊಗೊಂಡು ಜೊತೆಗೆ ಒಂದು ಕುಕ್ಕರ್ನ ತೊಗೊಂಡೆ. ಒಂದು ಪುಟಾಣಿ ಕುಕ್ಕರ್ ಬೇಕಿತ್ತು ನನಗೆ, 1.5 ಲೀಟ್ರಷ್ಟು. ಸ್ವಲ್ಪನೇ ರೈಸ್ ಮಾಡಲಿಕ್ಕೆ ಒಂದು ಗ್ಲಾಸ್ನಷ್ಟು. ಸೊ ನೋಡಿ ಇಲ್ಲಿ. ಸೊ ಫ್ರೆಂಡ್ಸ್ ನೋಡಿ, ಇದು 1.5 ಲೀಟ್ರ್ ಕುಕ್ಕರು, ಪ್ರೆಸ್ಟೀಜ್ ಕಂಪ್ನಿದು. ಸೊ ತುಂಬ ಇಷ್ಟ ಆಯಿತು ನನಗೆ. ತುಂಬ ಒಂಥರ ನೋಡಲಿಕ್ಕೆ ಚೆನ್ನಾಗಿದೆ, ಸ್ಮಾರ್ಟಾಗಿ. ಸೊ ಈ ಕುಕ್ಕರ್ ತೊಗೊಂಡೆ, ನನಗೆ ರೈಸ್ ಮಾಡಲಿಕ್ಕೆ ಬೇಕಿತ್ತು ಪುಟಾಣಿದು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ನಿನ್ನೆಯಿಂದ ಇವತ್ತಿನವರೆಗೆ ನನ್ನ ಒಂದು ದಿನಚರಿಗಳು ಹೇಗಿತ್ತು ಅಂತ ಹೇಳಿ. ಏನಂದರೆ ಏನಾದರೂ ನಾವು ಮಾಡೋಕ್ಕೆ ಹೋದಾಗ ಅದು ಯಾವುದು ಸುಮ್ಮನೆ ಆಗಲ್ಲ ಫ್ರೆಂಡ್ಸ್. ತುಂಬ ಅದು ಸ್ಟ್ರಗಲ್ ಇರುತ್ತೆ, ಗ್ರೌಂಡ್ ವರ್ಕ್ ಇರುತ್ತೆ. ಸುಮ್ಮನೆ ಸುಮ್ಮನೆ ಯಾವುದು ಸಿಕ್ಕಲ್ಲ, ಹಾರ್ಡ್ ವರ್ಕ್ ಇಲ್ಲದೆ ಏನನ್ನು ನಾವು ಪಡ್ಕೊಳ್ಳೋಕ್ಕಾಗಲ್ಲ. ಸೊ ಹೀಗಿತ್ತು ನನ್ನ ಒಂದು ದಿನಚರಿಗಳು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you so much. Bye.